ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನೋಡಿದ್ರಲ್ಲ, ಕಲರ್ಫುಲ್ಲಾಗಿ ಸ್ಪೈಸಿಯಾಗಿ ಹೋಮ್ ಮೇಡ್ ಮಸಾಲೆಯಿಂದ ಒಂದು ಸೂಪರಾಗಿರೋಂಥ ಫಿಶ್ ಕಬಾಬನ್ನು ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಹಾಗಿದ್ರೆ ಬನ್ನಿ ಇದಕ್ಕೊಂದು ಹೋಮ್ ಮೇಡ್ ಮಸಾಲಾನ ರೆಡಿ ಮಾಡ್ಕೊಂಡು ಬಿಡೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದೆರಡು ಇಂಚು ಶುಂಠಿನ ತೊಗೊಂಡಿದ್ದೀನಿ. ಈ ರೀತಿ ಹೋಮ್ ಮೇಡ್ ಮಸಾಲೆಯಿಂದ ಕಬಾಬ್ ಮಾಡಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಒಂದೂವರೆ ಸ್ಪೂನಷ್ಟು ಕಾಳುಮೆಣಸನ್ನು ಹಾಕ್ಕೊಳ್ತಿದ್ದೀನಿ. ಇದಿಷ್ಟನ್ನು ಫಸ್ಟು ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ಬಿಡ್ತೀನಿ. ನೋಡಿ ಈ ರೀತಿ ತರಿ ತರಿಯಾಗಿ ಪುಡಿಯಾಗಿದೆ. ಒಟ್ಟಿಗೆ ಹಾಕಿದರೆ ನೀಟಾಗಿ ಪೇಸ್ಟ್ ಆಗಲ್ಲ ಅಂತ. ಈಗ ನೋಡಿ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಿದ್ದೀನಿ. ಬ್ಯಾಡಗಿ ಮೆಣಸಿನ ಪುಡಿ ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಜಾರಲ್ಲೇ ಹಾಕ್ಕೊಳ್ತೀನಿ. ಜಾರಲ್ಲೇ ಹಾಕ್ಕೊಳ್ಳೋದ್ರಿಂದ ಎರಡೆರಡು ಅಡ್ವಾಂಟೇಜ್ ಇದೆ. ಖಾರಕ್ಕೂ ಕೂಡ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಹಾಗೆ ಮಿಕ್ಸಿ ಜಾರ್ ಕೂಡ ಶಾರ್ಪ್ ಆಗುತ್ತೆ ಬ್ಲೇಡು. ನೋಡಿ ಎಷ್ಟು ಚೆಂದ ಪೇಸ್ಟ್ ಆಗಿದೆ, ತುಂಬಾ ಕಲರ್ಫುಲ್ಲಾಗಿದೆ. ಹಾಗೆ ಒಂದು ಮೊಟ್ಟೆನ ಒಡೆದು ಹಾಕ್ಕೊಳ್ತಿದ್ದೀನಿ. ಮೊಟ್ಟೆ ಓಡು ಬೀಳಬಾರ್ದು ಅನ್ನೋ ಕಾರಣಕ್ಕೆ ಮೊದಲು ಕಪ್ಪಿಗೆ ಒಡೆದು ಹಾಕ್ಕೊಳ್ತಿದ್ದೀನಿ. ಮೊಟ್ಟೆ ಒಡ್ಕೊಂಡಿದ್ದಾಯಿತು. ಈಗ ಫಿಶನ್ನು ಕಬಾಬ್ ಮಾಡೋ ಅದಕ್ಕೆ ಕಟ್ ಮಾಡಿಸಿ ತಂದಿದ್ದೆ, ಅದನ್ನು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದಕ್ಕೀಗ ಈ ಮಸಾಲೆನ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಒಡೆದಿಟ್ಟಿರೋಂಥ ಮೊಟ್ಟೆನ ಹಾಕ್ಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಕಾರ್ನ್ಫ್ಲೋರ್ನ ಸೇರಿಸ್ಕೊಳ್ತಿದ್ದೀನಿ. ಕೋಟಿಂಗೆಲ್ಲ ಜಾಸ್ತಿ ಹಾಕಲ್ಲ ನಾನು, ಒಂದೇ ಒಂದು ಸ್ಪೂನಷ್ಟು ಮಾತ್ರ ಹಾಕ್ಕೊಳ್ತೀನಿ. ಜಾಸ್ತಿ ಕೋಟಿಂಗ್ ಹಾಕಿದರೆ ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರಲ್ಲ. ಹಾಗೆ ಒಂದು ಹೋಳು ಫುಲ್ ನಿಂಬೆಹಣ್ಣನ್ನು ಹಾಕ್ಕೊಳ್ತಿದ್ದೀನಿ, ಫುಲ್ ಜ್ಯೂಸಿಯಾಗಿದೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಇದಿಷ್ಟೇ ಇಂಗ್ರೀಡಿಯೆಂಟ್ಸ್ ಸ್ನೇಹಿತರೆ, ಸೂಪರಾಗಿರುತ್ತೆ ಕಬಾಬು, ತುಂಬಾ ಸ್ಪೈಸಿಯಾಗಿ ಕೂಡ ಇರುತ್ತೆ. ಕಾಳು ಮೆಣಸು ಹಾಕಿರ್ತೀವಿ, ಹಾಗೆ ಅಚ್ಚ ಖಾರದ ಪುಡಿನ ನಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ಸೇರಿಸ್ಕೊಂಡಿರ್ತೀವಿ. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಬೇಕಾಗಿಲ್ಲ. ನೋಡಿ ಸೂಪರಾಗಿ ಕಲರ್ ಕೂಡ ಬರುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿಯಿಂದ, ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮ್ಯಾರಿನೇಟ್ ಆಗ್ಲಿಕ್ಕೆ ಬಿಡಬೇಕು. ಟೈಮ್ ಇದ್ದರೆ ಟೂ ಅವರ್ಸ್ ಬಿಡ್ಬೋದು, ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಮುಕ್ಕಾಲು ಅವರ್ ಆದರೂ ಬಿಡಬೇಕಾಗತ್ತೆ. ಫಿಶ್ಶಿಗೆ ಚೆನ್ನಾಗಿ ಮಸಾಲೆ ಇಟ್ಕೊಳ್ಳುತ್ತೆ, ಉಪ್ಪು ಖಾರ ನಿಂಬೆಹಣ್ಣೆಲ್ಲ ಹಾಕಿರೋದ್ರಿಂದ. ನಾನು ಯಾವಾಗಲೂ ಹೋಮ್ಮೇಡ್ ಮಸಾಲೆಯಿಂದನೇ ಕಬಾಬ್ಗಳು ಮಾಡ್ತೀನಿ, ಹಾಗೆ ಕೋಟಿಂಗ್ ಜಾಸ್ತಿ ಹಾಕಲ್ಲ, ಹಂಗಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ ಮ್ಯಾರಿನೇಟ್ ಆಗ್ಲಿಕ್ಕೆ ಇಟ್ಟಿದ್ದೆ. ಈಗ ಒಂದು ಮುಕ್ಕಾಲು ಅವರ್ ನಂತರ ನಾನು ಬಾಣಲಿನ ಇಟ್ಕೊಳ್ತಿದ್ದೀನಿ. ಅದಕ್ಕೆ ಕರಿಲಿಕ್ಕೆ ಎಣ್ಣೆನ ಸೇರಿಸ್ಕೊಂಡೆ.
ನೋಡಿ, ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಹುಳಿ ಎಲ್ಲ ಎಷ್ಟು ಚೆನ್ನಾಗಿ ಹೀರ್ಕೊಂಡಿದೆ ನೋಡಿ, ಚೆನ್ನಾಗಿ ಡ್ರೈ ಆಗಿದೆ. ಅಕಸ್ಮಾತ್ ಫಿಶ್ ತೊಳೆಯುವಾಗ ಅದರಲ್ಲಿ ನೀರು ಉಳಿದಿದ್ದು ಏನಾದರೂ ನೀರು ಬಿಟ್ಕೊಂಡಿದ್ರೆ ಮುಚ್ಚಿಟ್ಟಿರ್ತೀವಲ್ಲ, ಆಗಲೇ ಹಂಗೆ ಸೋರಿಟ್ಬಿಡಿ. ಸ್ವಲ್ಪ ನೀರಿನ ಅಂಶ ಹೋದರೆ ಖಾರ ಗಟ್ಟಿಯಾಗಿ ಫಿಶ್ಗೆ ಕರೆಕ್ಟಾಗಿ ಅಂಟ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆಂದ ಕಾಣಿಸ್ತಿದೆ. ಎಣ್ಣೆ ಕಾಯ್ದಿರುತ್ತೆ. ಈಗ ಕಬಾಬ್ನ ಎಣ್ಣೆಯಲ್ಲಿ ಇಳಿಸ್ತಾ ಇದ್ದೀನಿ. ಸ್ಪೂನಲ್ಲೇ ಬೇಗ ಬೇಗ ಬಿಟ್ಕೊಂಡು ಬಿಡಬೇಕು, ಎಲ್ಲವೂ ಈವನ್ನಾಗಿ ಬೇಯುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ಹಾಗೆ ಹೇಗಿದೆ ಅಂತ ಕಮೆಂಟ್ಸ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ರಿಲೇಟಿವ್ಸ್ಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಬಿಟ್ಟು ಒಂದು ಮೂರು ನಿಮಿಷ ನಂತರ ಹೀಗೆ ತಿರುಗಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆಂದ ಕಾಣಿಸ್ತಿದೆ. ಕೋಟಿಂಗ್ ಕಡಿಮೆ ಇದ್ದಷ್ಟು ಯಾವಾಗಲೂ ಟೇಸ್ಟ್ ಜಾಸ್ತಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಯಿತು. ತುಂಬ ಬೇಗ ಆಗುತ್ತೆ ಫಿಶ್ ಕಬಾಬು ಚಿಕನ್ ಕಬಾಬ್ಗಿಂತ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಎಣ್ಣೆಯಿಂದ ಎತ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ friends, fish kebab home made ಮಸಾಲೆಯಿಂದ ಎಷ್ಟು ಸೂಪರಾಗಿ ಎಷ್ಟು ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಇದೇ ವಿಧಾನದಲ್ಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಖಂಡಿತ ಇಷ್ಟ ಆಗೇ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನನಗೊಂದು ಕಾಮೆಂಟ್ಸ್ ಮಾಡಿ, ಹಾಗೆ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ದಯವಿಟ್ಟು. ರೆಡಿ ಆಯಿತು. ಈಗ ಪ್ಲೇಟಿಗೆ ಗಾರ್ನಿಷ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಸ್ಪೈಸ್ ಬೇಕು ಅಂದರೆ ಸ್ವಲ್ಪ ಸಾಲ್ಟು ಪೆಪ್ಪರ್ನ ಮಿಕ್ಸ್ ಮಾಡಿ ಉದುರಿಸ್ಕೊಳ್ಬೋದು. ನಾವು ಸ್ವಲ್ಪ ಸ್ಪೈಸಿನೇ ಹಾಗಾಗಿ ಮತ್ತೆ ಸಾಲ್ಟು ಪೆಪ್ಪರ್ನ ಉದುರಿಸ್ಕೊಳ್ತಿದ್ದೀವಿ. ಈವ್ನಿಂಗ್ ಆದರೂ ಸರಿ ಅಥವಾ ಊಟದ ಜೊತೆಗಾದರೂ ಸರಿ ಸೂಪರಾಗಿರುತ್ತೆ ತಿನ್ನಲಿಕ್ಕೆ. ಈವ್ನಿಂಗ್ ಅಂತೂ ಪ್ಲೇಟಲ್ಲಿ ಹಾಕ್ಕೊಂಡು ಗಾಳಿಯಲ್ಲಿ ತಿಂತಾಯಿದ್ರೆ ಮಜವಾಗಿರುತ್ತೆ. ನೋಡಿದ್ರಲ್ಲ friends, home made masala fish kebab ಸವಿಯಲು ಸಿದ್ಧ. ಒಂದನ್ನು ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಧನ್ಯವಾದಗಳು.